ಚೂಡಿದಾರ್ ಪೀಸ್, ಸಲ್ವಾರ್ ಪೀಸ್ ಅಂತ ಹೇಳ್ತೀವಲ್ವಾ, ಅದು ತೆಗೆದು ಕೊಟ್ಟಿದ್ದಾರೆ. ಇದೊಂದು. ಹಲೋ, ಗುಡ್ ಮಾರ್ನಿಂಗ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ಇವತ್ತು ಬೆಳಿಗ್ಗೆನೆ ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಬೆಳಿಗ್ಗೆ ಎದ್ದ ಕೂಡಲೇ ಫ್ರೆಶ್ ಅಪ್ ಆಗಿಬಿಟ್ಟು ಫಸ್ಟ್ ನಾನು ಮಾಡುವಂತಹ ಕೆಲಸ ಅಂತ ಹೇಳಿದ್ರೆ ಮೆಡಿಟೇಷನ್, ಆಮೇಲೆ ಯೋಗ. ಮೆಡಿಟೇಷನ್ ಒಂದು 15 ಮಿನಿಟ್ಸ್ ಮಾಡ್ತೀನಿ, ಹಾಗೆ ಒಂದು 20 ಮಿನಿಟ್ಸ್ ನಾನು ಯೋಗಕ್ಕೆ ಟೈಮ್ ಕೊಟ್ಟೇ ಕೊಡ್ತೀನಿ. ಸ್ವಲ್ಪ ಸ್ಟಾಪ್ ಮಾಡಿದ್ದೆ ಸ್ವಲ್ಪ ದಿನಕ್ಕಿಂತ ಮೊದಲು, ಇವಾಗ ವಾಪಸ್ ಶುರು ಮಾಡ್ಕೊಂಡಿದ್ದೀನಿ. ಆ ಸ್ಟಾಪ್ ಮಾಡಿದಾಗ ನನಗೆ ಒಂದು ದೇಹದಲ್ಲಿ ಏನಂತ ಹೇಳಿದ್ರೆ ಎನರ್ಜಿನೇ ಇರ್ತಾ ಇರ್ಲಿಲ್ಲ, ಬೆಳಿಗ್ಗೆ ಎದ್ದು ಮೂಡ್ ಕೂಡ ಇರ್ತಾ ಇರ್ಲಿಲ್ಲ ಕೆಲಸ ಎಲ್ಲ ಮಾಡೋದಿಕ್ಕೆ. ಇವಾಗ ವಾಪಸ್ ಶುರು ಮಾಡ್ಕೊಂಡೆ ಅಲ್ವಾ, ತುಂಬಾ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ಮೆಂಟಲಿ ಇರ್ಬೋದು, ಫಿಸಿಕಲಿ ಇರ್ಬೋದು, ಎರಡರಲ್ಲೂ ಕೂಡ ಅಷ್ಟೇನೆ ತುಂಬಾನೇ ಒಂದು ಸ್ಟ್ರಾಂಗ್ ಫೀಲ್ ಬರುತ್ತೆ ನನ್ಗೆ. ಹಾಗೆ ಒಂದು ಎನರ್ಜಿ ಕೂಡ ಬೂಸ್ಟ್ ಆದ ರೀತಿ ಫೀಲ್ ಆಗತ್ತೆ. ತುಂಬಾ ಖುಷಿ ಆಗತ್ತೆ ಬೆಳಿಗ್ಗೆ ಎದ್ದ ಕೂಡಲೇ ನಮ್ಗೆ ಅಂತ ಅಂದ್ಬಿಟ್ಟು ಒಂದ್ ಸ್ವಲ್ಪ ಟೈಮ್ ಕೊಟ್ಟು ಆಮೇಲೆ ಅಡುಗೆ ರೂಮ್ಗೆ ಬಂದು ಕೆಲಸಗಳನ್ನ ಮಾಡಿದ್ರೆ ಏನೋ ಒಂಥರ ಫ್ರೆಶ್ನೆಸ್ ಫೀಲ್ ಆಗತ್ತೆ. ಯೋಗ ಮೆಡಿಟೇಷನ್ ಎಲ್ಲ ಮಾಡಿದ್ರೆ. ಯಾರಾದ್ರೂ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಟ್ರೈ ಮಾಡಿ, ಇನ್ನಾದ್ರೂ ಶುರು ಮಾಡ್ಕೊಳ್ಳಿ. ನಿಮ್ಗೆ ಅಂತ ಸ್ವಲ್ಪ ಟೈಮ್ ಕೊಡಿ. ನಿಮ್ಮ ಒಂದು ಆರೋಗ್ಯದ ವಿಷಯದಲ್ಲಿರ್ಬೋದು, ನಿಮ್ಮ ಒಂದು ಬ್ಯೂಟಿ ವಿಷಯದಲ್ಲಿ ಇರ್ಬೋದು, ಎರಡರಲ್ಲೂ ಕೂಡ ನಿಮ್ಗೆ ತುಂಬಾನೇ ಬೆನಿಫಿಟ್ಸ್ ಇದೆ ಯೋಗ ಹಾಗೆ ಮೆಡಿಟೇಷನ್ ಮಾಡೋದ್ರಿಂದ. ಸೊ ಯಾರಾದ್ರೂ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಟೈಮ್ ಅಡ್ಜಸ್ಟ್ ಮಾಡ್ಕೊಂಡು ಬೆಳಿಗ್ಗೆ ಟೈಮ್ನಲ್ಲಿ ಯೋಗ ಮೆಡಿಟೇಷನ್ ಎಲ್ಲ ಮಾಡೋದಕ್ಕೆ ಶುರು ಮಾಡಿ. ಹಾಗೆ ಇವತ್ತು ತಿಂಡಿಗೆ ದೋಸೆ ಹಿಟ್ಟು ನಿನ್ನೆನೆ ರುಬ್ಬಿ ಇಟ್ಕೊಂಡಿದ್ದೆ ಉದ್ದಿನ ದೋಸೆಗೆ. ಹಾಗೆ ಅದಕ್ಕೆ ಸ್ವಲ್ಪ ಸಾಂಬಾರ್ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಸಾಂಬಾರಿಗೆ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಸಿಂಪಲ್ ಆಗಿ ಮಾಡುವಂಥದ್ದು ಯಾವಾಗ್ಲೂ ನಾನು ಮಾಡ್ತಾ ಇರ್ತೀನಲ್ವಾ, ಆ ರೀತಿನೇ. ಬ್ಯಾಡಗಿ ಮೆಣಸು, ಸ್ವಲ್ಪ ಕೊತ್ತಂಬರಿ, ಹಾಗೆ ಕಡಲೆಬೇಳೆ, ಉದ್ದಿನ ಬೇಳೆ, ಸ್ವಲ್ಪ ಜೀರಿಗೆ, ಸಾಸಿವೆ, ಮೆಂತೆ ಎಲ್ಲವನ್ನ ಡ್ರೈ ಆಗಿ ಹುರ್ಕೊಂಡು ಈ ತರ ಡ್ರೈ ಆಗಿ ಪೌಡರ್ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಪೌಡರ್ ಆದ ಕೂಡಲೇ ಅದಕ್ಕೆ ತೆಂಗಿನ ತುರಿ ಕೂಡ ಹಾಕೊಂಡು ಡ್ರೈ ಆಗಿ ನೀರ್ ಹಾಕದೇಳೆ ಈ ರೀತಿ ಪೌಡರ್ ಮಾಡ್ಕೊಂಡು ಆಮೇಲೆ ಸಾಂಬಾರಿಗೆ ಹಾಕೋದು ಅಷ್ಟೇನೆ. ಹಾಗೆ ಎಲ್ಲವನ್ನ ರೆಡಿ ಮಾಡಿ ಇಟ್ಕೊಂಡೆ. ಸ್ವಲ್ಪ ಹೊರಗಡೆ ಬಂದು ಡೋರ್ ಓಪನ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಬೇಗ ಎದ್ದೇಳ್ತೀನಲ್ವಾ, ಆ ಟೈಮ್ನಲ್ಲಿ ಡೋರ್ ಓಪನ್ ಮಾಡಿಬಿಟ್ಟು ವಾಪಸ್ ಹಾಗೆ ಡೋರ್ನ ನಾನು ಕ್ಲೋಸ್ ಮಾಡ್ತೀನಿ. ಕತ್ಲೆ ಕತ್ಲೆ ಇರತ್ತೆ. ಸ್ವಲ್ಪ ಬೆಳಕು ಬಂದಾಗ ಹೊರಗಡೆ ಬಂದು ಡೋರ್ ಓಪನ್ ಮಾಡಿಬಿಟ್ಟು ಸ್ವಲ್ಪ ಹಾಗೆ ಹೊರಗಡೆ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡ್ಕೋತೀನಿ. ಚೆನ್ನಾಗಿತ್ತು ವೆದರ್ ಇವತ್ತು ಬೆಳಿಗ್ಗೆ, ಮಳೆ ಬರ್ತಾ ಇರ್ಲಿಲ್ಲ. ಎದ್ದೇಳ್ಬೇಕಿದ್ರೆ ಒಂದೊಂದ್ಸಲ ಎದ್ದೇಳ್ಬೇಕಿದ್ರೇನೆ ಮಳೆ ಬಂದ್ರೆ ಮೂಡೇ ಆಫ್ ಆಗೋಗತ್ತೆ. ಇವತ್ತು ಯಾಕೋ ಸ್ವಲ್ಪ ಫಾಗ್ ಎಲ್ಲ ಇತ್ತು ಲೈಟ್ ಆಗಿ, ಹೊರಗಡೆ ವೆದರ್ ತುಂಬಾನೇ ಚೆನ್ನಾಗಿತ್ತು. ಇವತ್ತು ಬೆಳಿಗ್ಗೆ ಬಿಸಿನೀರು ಕುಡ್ದಿಲ್ಲ ನಾನು, ಬದಲಾಗಿ ಕೊತ್ತಂಬರಿ ಸ್ವಲ್ಪ ಜೀರಿಗೆ ಎಲ್ಲ ಹಾಕ್ಬಿಟ್ಟು ಈ ತರ ಕಷಾಯ ಮಾಡ್ಕೊಂಡೆ. ಇದು ತುಂಬಾ ಒಳ್ಳೇದು. ಹಿಂದಿನ ದಿನ ಏನಾದ್ರೂ ನಾವು ನಾನ್ ವೆಜ್ ತಿಂದಿರ್ತೀವಿ ಅಂತಂದ್ರೆ ನೆಕ್ಸ್ಟ್ ಡೇ ಬೆಳಿಗ್ಗೆ ಎದ್ದು ಈ ರೀತಿ ಒಂದು ಗ್ಲಾಸ್ ಕೊತ್ತಂಬರಿ ಜೀರಿಗೆ ಎಲ್ಲ ಹಾಕ್ಬಿಟ್ಟು ಕಷಾಯ ಮಾಡಿ ಕುಡಿದ್ರೆ ದೇಹಕ್ಕೆ ಕೂಡ ತುಂಬಾ ಒಳ್ಳೇದು, ಡೈಜೆಷನ್ ಕೂಡ ತುಂಬಾನೇ ಕ್ಲಿಯರ್ ಆಗಿ ಆಗುತ್ತೆ. ಸೊ ಹಾಗೆ ಹೊರಗಡೆ ಕೂತ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಂಡು ಹಾಗೆ ನೇಚರ್ನ ನೋಡ್ತಾ ಇಲ್ಲಿ ಕಷಾಯ ಕುಡಿತಾ ಇದ್ದೀನಿ.
ಸಾಂಬಾರ್ಗೆ ಬೇಳೆನ ಮೊದಲೇ ನಾನು ಕುಕ್ಕರಲ್ಲಿ ಬೇಯಿಸಿ ಇಟ್ಕೊಂಡಿದ್ದೆ. ಹಾಗೆ ತರಕಾರಿನ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡಿದ್ದೀನಿ. ಇವತ್ತು ಬೀನ್ಸ್, ಕ್ಯಾರೆಟ್ ಆಮೇಲೆ ಆಲೂಗಡ್ಡೆ ಹಾಕೊಂಡಿದ್ದೆ ಸಾಂಬಾರ್ಗೆ. ನಂತರ ಇಲ್ಲಿ ಮಸಾಲೆನ ಹಾಕ್ಬಿಟ್ಟು ಹಾಗೆ ಸ್ವಲ್ಪ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸಿದ್ರೆ ಒಂದು ತುಂಬಾನೇ ಟೇಸ್ಟಿಯಾಗಿರುವಂತಹ ಸಾಂಬಾರ್ ರೆಡಿ ಆಗುತ್ತೆ. ಸಾಂಬಾರ್ ಅಂತ ಹೇಳಿದ್ರೆ ಬೇರೆ ಬೇರೆ ತರ ಮಾಡ್ತೀನಿ ನಾನು, ಯಾವಾಗ್ಲೂ ಒಂದೇ ತರ ಮಾಡಲ್ಲ, ಒಂದೊಂದು ದಿನ ಒಂದೊಂದ್ ತರ ಮಾಡ್ತೀನಿ, ಟೇಸ್ಟಿಯಾಗಿ ಬರುತ್ತೆ ತುಂಬಾನೇ. ಸೊ ಹಾಗೆ ಎಲ್ಲ ಕೆಲಸಗಳನ್ನ ಮುಗಿಸ್ಬಿಟ್ಟು, ಅಂದ್ರೆ ತಿಂಡಿ ಕೆಲಸ ಮಾತ್ರ ಮಾಡಿರುವಂತದ್ದು ಇವತ್ತು. ತಿಂಡಿ ಎಲ್ಲ ತಿಂದ್ಬಿಟ್ಟು ನಾವು ಸ್ವಲ್ಪ ನಮ್ಗೆ ಮಂಗಳೂರು ಕಡೆಗೆ ಹೋಗೋದಕ್ಕಿತ್ತು ಪರ್ಸನಲ್ ಕೆಲಸದ ಮೇಲೆ, ಹಾಗೆ ಹೋಗ್ತಾ ಇದೀವಿ. ನಾನು ಹಾಗೆ ನನ್ನ ಹಸ್ಬೆಂಡ್ ಇಬ್ರು ಹೋಗ್ತಾ ಇದೀವಿ. ಮನೆ ಕೆಲಸ ಏನು ಮಾಡಿಲ್ಲ, ಮನೆ ಗುಡ್ಸೋದಿರ್ಬೋದು, ಒರ್ಸೋದಿರ್ಬೋದು, ಬಟ್ಟೆ ಒಗೆಯೋದಿರ್ಬೋದು, ಯಾವ್ದನ್ನು ಕೂಡ ಮಾಡಿಲ್ಲ. ಅಂದ್ರೆ 7:30 ಗಂಟೆಗೆನೆ ಮನೆ ಬಿಡೋದಿಕ್ಕಿತ್ತು. ಸ್ವಲ್ಪ ಬೇಗ ಹೋಗಿ ಬೇಗ ಬರೋಣ ಅಂತ ಅಂದ್ಬಿಟ್ಟು ಬೇಗನೆ ಮನೆಯಿಂದ ಹೊರಟ್ವಿ. ಕೆಲ್ಸ ಆಮೇಲೆ ಹೋಗ್ ಮಾಡೋಣ ಅಂತ. ನನ್ಗೆ ಸಮಾಧಾನ ಆಗಲ್ಲ, ಅಂದ್ರೆ ಕೆಲ್ಸ ಮಾಡಿ ಮನೆಯಿಂದ ಹೋದ್ರೇನೆ ತುಂಬಾ ಸಮಾಧಾನ ನನ್ಗೆ. ಅದ್ ಯಾಕೆ ಅಂತ ಗೊತ್ತಿಲ್ಲ, ಅದು ಅಭ್ಯಾಸ ಆಗಿದೆ ಮೊದ್ಲಿಂದ ಕೂಡ. ಆದ್ರೆ ಒಂದೊಂದ್ಸಲ ಆಗಲ್ಲ, ತುಂಬಾ ಕಷ್ಟ ಆಗತ್ತೆ. ಈ ಲಂಚ್ ಬಾಕ್ಸ್ ಕೂಡ ಮಕ್ಳಿಗೆ ರೆಡಿ ಮಾಡ್ಬೇಕಲ್ವಾ. ಎಷ್ಟು ಬೇಗ ಎದ್ರು 5 ಗಂಟೆಗೆನೆ ಎದ್ದಿದ್ದೀನಿ ಇವತ್ತು, ಆದ್ರೂ ಕೂಡ ನನ್ ಕೈಲಿ ಮನೆ ಕೆಲ್ಸ ಮಾಡ್ಲಿಕ್ಕೆ ಆಗ್ಲಿಲ್ಲ. ಸೊ ತಿಂಡಿ ಮುಗಿಸಿ ಹಾಗೆ ಇವಾಗ ಹೋಗ್ತಾ ಇದೀವಿ. ಹೋಗಿ ಕೆಲ್ಸಗಳನ್ನೆಲ್ಲ ಮುಗಿಸಿ ವಾಪಸ್ ಬರ್ಬೇಕಿದ್ರೆ ಬಂಟ್ವಾಳದಲ್ಲಿ ಸ್ವಾದಿಷ್ಟ ಅಂತ ಅಂದ್ಬಿಟ್ಟು ಒಂದು ರೆಸ್ಟೋರೆಂಟ್ ಇದೆ, ಬೈಪಾಸ್ ಅಲ್ಲಿ ಇರುವಂತದ್ದು. ನಾವು ಕೂಡ ಫಸ್ಟ್ ಟೈಮ್ ಹೋಗ್ತಾ ಇರುವಂತದ್ದು ಅಲ್ಲಿಗೆ. ಅಲ್ಲಿ ಹೋಗ್ಬಿಟ್ಟು ತಿಂಡಿ ಕೇಳಿದ್ರೆ ತಿಂಡಿ ಏನು ಇರ್ಲಿಲ್ಲ. ನಾವು ಹೋಗ್ಬೇಕಿದ್ರೆ 11:30 ಏನಾಗಿದೆ ಆ ರೆಸ್ಟೋರೆಂಟಿಗೆ. ಅಲ್ಲಿ ತಿಂಡಿ ಕೇಳಿದ್ರೆ ತಿಂಡಿ ಏನು ಇರ್ಲಿಲ್ಲ, ಬಿರಿಯಾನಿ ಇದೆ ಕೊಡ್ಲಾ ಅಂತ ಕೇಳಿದ್ರು. ಸೊ ಹಾಗೆ ಬಿರಿಯಾನಿ ತಗೊಂಡ್ವಿ. ಆಮೇಲೆ ಕಬಾಬ್ ಹಾಗೆ ಕರ್ಬೂಜ ಜ್ಯೂಸ್ ಆರ್ಡರ್ ಮಾಡಿದ್ವಿ. ಚೆನ್ನಾಗಿತ್ತು ಫುಡ್ ಮಾತ್ರ, ತುಂಬಾ ಚೆನ್ನಾಗಿತ್ತು, ಟೇಸ್ಟಿ ಆಗಿತ್ತು. ನನ್ಗಂತೂ ನಾನ್ ಮನೆಯಲ್ಲಿ ಮಾಡಿದ್ರೆ ಯಾವ ತರ ಟೇಸ್ಟ್ ಬರುತ್ತೋ ಅದೇ ತರ ಫೀಲ್ ಆಯ್ತು. ಕಬಾಬ್ ಇರ್ಬೋದು, ಹಾಗೆ ಬಿರಿಯಾನಿ ಎಲ್ಲ ತಿನ್ಬೇಕಿದ್ರೆ ಸೇಮ್ ಅದೇ ತರ ಅಂತ ಅನ್ನಿಸ್ತು. ಮನೇಲಿ ನಾನ್ ಮಾಡ್ದಾಗೆ ಇತ್ತು, ಟೇಸ್ಟಿ ಆಗಿತ್ತು ಅಂತ ಹೇಳ್ಬೋದು. ಒಂದ್ಸಲ ಆ ಕಡೆ ಹೋದ್ರೆ ಟ್ರೈ ಮಾಡಿ ಆ ರೆಸ್ಟೋರೆಂಟ್ಗೆ ಹೋಗಿ. ಹಾಗೆ ಬಂಟ್ವಾಳದಲ್ಲಿರುವಂತಹ ಅಂಚನ್ ಶಾಪಿಗೆ ಬಂದ್ವಿ ನಾವು. ಅಲ್ಲಿಗೆ ಬಂದ್ಬಿಟ್ಟು ಇವತ್ತು ನನ್ನ ಬರ್ತ್ಡೇ ಇತ್ತಲ್ವಾ, ಹಾಗಾಗಿ ಹಸ್ಬೆಂಡ್ ಕಡೆಯಿಂದ ಗಿಫ್ಟ್ ಇತ್ತು, ಅದನ್ನ ತಗೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಬಂದ್ವಿ. ಬಂದ್ಬಿಟ್ಟು ವಾಪಸ್ ಮನೆಗ್ ಬಂದು ಎಲ್ಲಾ ಕೆಲ್ಸ ಮುಗಿಸಿ ಇವಾಗ ಬರ್ತ್ಡೇ ಕೇಕ್ ತಂದಿದ್ದು, ಅದನ್ನ ಕಟ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಫ್ರೆಶ್ ಅಪ್ ಆಗಿ ಹಾಗೆ ದೇವರಿಗೆ ದೀಪ ಹಚ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆ ನನಗೆ ದೇವರಿಗೆ ದೀಪ ಹಚ್ಚೋದಿಕ್ಕಾಗಿಲ್ಲ, ಟೆಂಪಲ್ಗೆ ಹೋಗೋದಿಕ್ಕಾಗ್ಲಿಲ್ಲ. ನನಗೆ ನನ್ನ ಬರ್ತ್ಡೇ ದಿವಸ ಇರ್ಬೋದು, ಆನಿವರ್ಸರಿ ದಿವಸ ಇರ್ಬೋದು, ಟೆಂಪಲ್ಗೆ ಹೋಗೋದಂತ ಹೇಳಿದ್ರೆ ತುಂಬಾ ಇಷ್ಟ. ಟೆಂಪಲ್ಗೆ ಹೋಗಿ ಬರ್ತೀನಿ ನಾನು. ಇವತ್ತು ಹೋಗ್ಲಿಕ್ಕೆ ಆಗ್ಲಿಲ್ಲ. ಹಾಗೆ ಸಂಜೆ ಬೇಗ ಸ್ನಾನ ಮಾಡ್ಬಿಟ್ಟು ನಾನೇ ದೇವರಿಗೆ ದೀಪ ಹಚ್ಚೋಣ ಅಂತ ಇವಾಗ ಹಚ್ತಾ ಇದ್ದೀನಿ.
ಮಂಗಳೂರಿಗೆ ಹೋಗಿ ಬರ್ಬೇಕಿದ್ರೆ ಗಂಟೆ 3 ಆಗಿದೆ. ಮನೆ ಕೆಲಸ ಏನು ಮಾಡಿರ್ಲಿಲ್ಲ. ಬೆಳಿಗ್ಗೆ 7:30 ಗಂಟೆಗೆ ಹೋಗಿದ್ವಿ ಅಲ್ವಾ, ಸೊ ಹಾಗಾಗಿ ಮನೆ ಕೆಲಸ ಏನು ಮಾಡಿರ್ಲಿಲ್ಲ. ಮನೆಗ್ ಬಂದ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿ ಹಾಗೆ ಮನೆ ಪೂರ್ತಿ ಕ್ಲೀನ್ ಮಾಡ್ಬಿಟ್ಟು ಗುಡ್ಸಿ ಒರ್ಸಿ ಅಡಿಗೆ ಎಲ್ಲ ಮಾಡ್ಬೇಕಿದ್ರೆ ಇಷ್ಟು ಹೊತ್ತಾಯ್ತು. ನನ್ ಬರ್ತ್ಡೇ ಇವತ್ತು, ಹಾಗಾಗಿ ಹಸ್ಬೆಂಡ್ ಬರ್ಬೇಕಿದ್ರೆ ಕೇಕ್ ತಗೊಂಡ್ಬಂದ್ರು. ಇವಾಗ ಕೇಕ್ ಕಟ್ಟಿಂಗ್ ಅಂತ ರೆಡಿ ಮಾಡ್ತಾ ಇದೀವಿ. ಅಡಿಗೆ ಅನ್ನ ಸ್ವಲ್ಪ ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೀನಿ. ಇವಾಗಷ್ಟೇ ಮಾಡಿದ್ದು ಅನ್ನ, ಹಾಗೆ ಸ್ವಲ್ಪ ಇನ್ನು ಬಿಸಿ ಮಾಡ್ಬಿಟ್ಟು ಹಾಗೆ ಅದನ್ನ ಆಮೇಲೆ ಸೋಸ್ಕೊಳ್ಳೋದು. ಹಾಗೆ ಫಿಶ್ ಇತ್ತು, ಫಿಶ್ ತಗೊಂಡಿದ್ವಿ. ಸೊ ಅದ್ರದ್ದು ಸಾರ್ ಮಾಡಿದೀನಿ ಇವತ್ತು. ಸ್ಪೆಷಲ್ ಅಂತ ಏನು ಮಾಡಿಲ್ಲ, ಸಿಂಪಲ್ ಆಗಿ ಅನ್ನ ಮತ್ತೆ ಮೀನ್ ಸಾರ್ ಮಾಡ್ಕೊಂಡಿದೀವಿ.
ಕೇಕ್ ನನ್ನ ಹಸ್ಬೆಂಡ್ ತಂದಿರೋದು, ನಾನ್ ಬೇಡ ಅಂತಾನೆ ಹೇಳಿದೆ. ನನಗೆ ಈ ಬರ್ತ್ಡೇ ದಿವಸ, ನನ್ನ ಬರ್ತ್ಡೇ ದಿವಸ ಕೇಕ್ ಕಟ್ಟಿಂಗ್ ಎಲ್ಲ ಮಾಡೋದಂತ ಹೇಳಿದ್ರೆ ಅಷ್ಟೊಂದು ಇಷ್ಟನೇ ಇಲ್ಲ. <laughs> ಮಕ್ಕಳ ಒತ್ತಾಯ, ಬೇಡ ಅಂತ ಹೇಳ್ತಾನೆ ಇದ್ದೆ. ಸೊ ತಗೊಂಡ್ ಬಂದ್ರು. ಈಗ ಕೇಕ್ ಕಟ್ಟಿಂಗ್ ಮಾಡ್ಬೇಕು. ಆಮೇಲೆ ನನ್ಗೆ ಕೇಕ್ ಕಟ್ಟಿಂಗ್ ಮಾಡೋದಕ್ಕಿಂತ ಈ ಟೆಂಪಲ್ಗೆಲ್ಲ ಹೋಗೋದಂತ ಹೇಳಿದ್ರೆ ತುಂಬಾ ಇಷ್ಟ ಬರ್ತ್ಡೇ ದಿವಸ. ಇವತ್ತು ಹೋಗ್ಲಿಕ್ಕೆ ಆಗ್ಲಿಲ್ಲ, ಹಾಗೆ ನಾಳೆ ಹೋಗಿ ಬರ್ಬೇಕು ಅಂತ ಅನ್ಕೊಂಡಿದೀನಿ. ಇವತ್ತು ಬೇರೆ ಕಡೆ ಹೋಗೋದಕ್ಕಿತ್ತಲ್ವಾ, ಸೊ ಹಾಗಾಗಿ ಹೋಗ್ಲಿಕ್ಕೆ ಆಗ್ಲಿಲ್ಲ. ನಾಳೆ ಹೋಗಿ ಬರ್ಬೇಕು.
ಹಾಗೆ ನನ್ನ ಮಗಳು ಬೆಳಿಗ್ಗೆ ಶುರು ಮಾಡ್ಕೊಂಡಿದ್ಲಂತೆ. ಹಸ್ಬೆಂಡ್ ಹೇಳ್ತಾ ಇದ್ರು, ಬೆಳಿಗ್ಗೆ ಶುರು ಮಾಡಿದಾಳೆ, ಕೇಕ್ ತನ್ನಿಯಪ್ಪ, ನನ್ನ ಸೇವಿಂಗ್ಸ್ ಅಲ್ಲಿ ನಾನು ದುಡ್ಡು ಕೊಡ್ತೀನಿ ಅಮ್ಮನಿಗೆ, ಬರ್ತ್ಡೇ ದಿವಸಕ್ಕೆ ಕೇಕ್ ತನ್ನಿ ಅಂತ ಅಂದ್ಬಿಟ್ಟು ಬೆಳಗ್ಗಿಂದ ಹೇಳ್ತಾ ಇದ್ದಾಳೆ ಅಂತ ಹೇಳ್ತಾ ಇದ್ರು ಹಸ್ಬೆಂಡ್. ನನ್ಗೆ ಗೊತ್ತಿರ್ಲಿಲ್ಲ, ಅಮ್ಮನಿಗೆ ಸರ್ಪ್ರೈಸ್ ಕೊಡೋಣ, ನೀವು ಕೇಕ್ ತನ್ನಿ, ನಾನ್ ದುಡ್ಡು ಕೊಡ್ತೀನಿ, ನನ್ನ ಸೇವಿಂಗ್ಸ್, ನಾನ್ ಸೇವಿಂಗ್ಸ್ ಮಾಡಿರುವಂತಹ ದುಡ್ಡು ಇದೆ ಸ್ವಲ್ಪ, ಅದನ್ನ ಕೊಡ್ತೀನಿ, ಅದ್ರಲ್ಲೇ ತನ್ನಿ ಅಂತ ಹೇಳ್ತಾ ಇದ್ಲು ಅಂತ ಅವಳಪ್ಪ ಹೇಳ್ತಾ ಇದ್ರು. ಅವರು ದುಡ್ಡು ತಗೊಂಡಿಲ್ಲ ಅವಳ ಕೈಯಿಂದ, ಅವರೇ ತಗೊಂಡ್ಬಂದ್ರು. ಆದ್ರೂ ಮಕ್ಳ ಮನ್ಸು ನೋಡಿ ಈ ತರ ಎಲ್ಲ ಯೋಚನೆ ಮಾಡ್ತಾರೆ. ನನ್ಗೆ ಹೇಳ್ಬೇಕು, ನಿಜ ಹೇಳ್ಬೇಕು ಅಂತ ಹೇಳಿದ್ರೆ, ಹಾನೆಸ್ಟ್ ಆಗಿ ಹೇಳ್ತಾ ಇದ್ದೀನಿ, ನನ್ಗೆ ನನ್ ಬರ್ತ್ಡೇನಲ್ಲಿ ನನ್ಗೆ ಇಂಟ್ರೆಸ್ಟೇ ಇಲ್ಲ. ಮಕ್ಳ ಬರ್ತ್ಡೇ ಆದ್ರೆ ಸ್ವಲ್ಪ ಆ ದಿನ ಸ್ವಲ್ಪ ಏನಾದ್ರೂ ಸ್ಪೆಷಲ್ ಮಾಡೋಣ ಅಂತ ಮಾಡ್ತೀನಿ. ಬಟ್ ನನ್ ಬರ್ತ್ಡೇ ಅಂತ ಹೇಳಿದ್ರೆ ನನ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಈ ಮಕ್ಳಿಗೆ ಏನಂತ ಹೇಳಿದ್ರೆ ಅವರ ಬರ್ತ್ಡೇ ದಿವಸ ನಾನೇನಾದ್ರೂ ಸ್ಪೆಷಲ್ ಮಾಡ್ತೀನಲ್ವಾ, ನನ್ ಬರ್ತ್ಡೇನ ಕೂಡ ಸ್ವಲ್ಪ ಸ್ಪೆಷಲ್ ಆಗಿ ಮಾಡೋಣ ಅಂತ ಅಂದ್ಬಿಟ್ಟು ಮಕ್ಳು ಯೋಚನೆ ಮಾಡ್ತಾರೆ ಇಬ್ರುನು. ಸೊ ಈ ತರ ನಮ್ಮ ಮನೆಯಲ್ಲಿ ಇರತ್ತೆ ಅಂತ ಹೇಳ್ಬೋದು. ನನ್ನ ಹಸ್ಬೆಂಡ್ ಬರ್ತ್ಡೇ ದಿನ ಕೂಡ ನಾನೇ ಏನಾದ್ರೂ ಪ್ಲಾನ್ ಮಾಡ್ಕೊಂಡು ಸರ್ಪ್ರೈಸ್ ಎಲ್ಲ ಕೊಡ್ತೀನಿ. ಹಾಗೆ ಈ ವರ್ಷ ಮಾತ್ರ ನನ್ನ ಬರ್ತ್ಡೇ ದಿವಸ ನನ್ನ ಮಗಳು ಪ್ಲಾನ್ ಮಾಡ್ಕೊಂಡು ಅಪ್ಪನ ತಲೆ ತಿಂದ್ಬಿಟ್ಟು ಅವ್ರ ಹತ್ರ ಕೇಕ್ ತರಿಸಿದಾಳೆ. ಹಾಗೆ ಮಕ್ಕಳ ಖುಷಿಗೋಸ್ಕರ ಅಂತ ಅಂದ್ಬಿಟ್ಟು ಕೇಕ್ ಕಟ್ಟಿಂಗ್ ಮಾಡಿ ಇವತ್ತಿನ ಒಂದು ಬರ್ತ್ಡೇನ ಸಿಂಪಲ್ ಆಗಿ ಸೆಲೆಬ್ರೇಟ್ ಮಾಡಿದ್ವಿ ನಮ್ಮ ಮನೆಯಲ್ಲಿ ಅಂತ ಹೇಳ್ಬೋದು.
ನಿಜ ಹೇಳ್ಬೇಕು ಅಂತ ಹೇಳಿದ್ರೆ ನನ್ಗೆ ಸ್ವಲ್ಪನೂ ಇಷ್ಟ ಇಲ್ಲ ಬರ್ತ್ಡೇ ದಿವಸ ಕೇಕ್ ಕಟ್ಟಿಂಗ್ ಮಾಡೋದಿಕ್ಕೆ. ನನ್ ಮಗನಿಗೆ ಕೂಡ ಅಷ್ಟೇನೆ, ಅವನಿಗೆ ಕೂಡ ಇಷ್ಟ ಇಲ್ಲ ಬರ್ತ್ಡೇ ದಿವಸ ಕೇಕ್ ಕಟ್ಟಿಂಗ್ ಮಾಡೋದಂತ ಹೇಳಿದ್ರೆ ಇಷ್ಟ ಇಲ್ಲ. ಇವಳಿಗೆ ಮಾತ್ರ ಕೇಕ್ ಕಟ್ಟಿಂಗ್ ಮಾಡೋದಂತ ಹೇಳಿದ್ರೆ. ಹಾಗೆ ಮತ್ತೆ ಬೇಡ ಅಂತ ತುಂಬಾ ಹೇಳಿದೆ, ಬೇಡ ಅಂತ ಅಂದ್ಬಿಟ್ಟು. ಆದ್ರೂ ಹಸ್ಬೆಂಡ್ ತಗೊಂಡ್ ಬಂದ್ರು, ಅವ್ರಿಷ್ಟ ಅಲ್ವಾ, ಅವರಿಗೆ ಕೂಡ ಒಂದು ಇರತ್ತಲ್ವಾ, ತರ್ಬೇಕು ಅಂದ್ರೆ ಕೇಕ್ ಕಟ್ಟಿಂಗ್ ಮಾಡಿಸ್ಬೇಕು ಹೆಂಡತಿಯ ಬರ್ತ್ಡೇ ದಿವಸ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ತಂದ್ರು.
ಪಪ್ಪನ್ಗೆ ನಾನು ಹೇಳಿದ್ದು.
ಹಾ, ಪಪ್ಪನಿಗೆ ಇವಳು ಹೇಳಿದ್ದು, ಎಲ್ಲ ಮಾಡುದು ಇವಳು. ಕೇಕ್ ತರ್ಬೇಕು, ಕಟ್ಟಿಂಗ್ ಮಾಡ್ಬೇಕು, ಎಲ್ಲ ಪ್ಲಾನ್ ಇವಳದೇ, ಇವಳುದು ದೊಡ್ಡ ಪ್ಲಾನ್ ಇವಳುದು.
ಅವರಿಗೆ ಬರುತ್ತೆ.
ನನ್ಗೆ ಗೊತ್ತಿರ್ಲಿಲ್ಲ ತರ್ತಾರಂತ ಅಂದ್ಬಿಟ್ಟು. ಬೆಳಗ್ಗೆಯಿಂದ ಹೇಳ್ತಾ ಇದ್ದೆ ನಾನು ಕೇಕ್ ತರ್ಬೇಡಿ ತರ್ಬೇಡಿ ಅಂತ ಅಂದ್ಬಿಟ್ಟು. ಇವಳು ಹೇಳಿ ಅವರನ್ನ ಮೇಲೆ ಕೆಳಗೆ ಮಾಡಿ ತರ್ಸಿದಾಳೆ. ಹಾಗೆ ಬ್ಲ್ಯಾಕ್ ಫಾರೆಸ್ಟ್ ತಂದದ್ದು ಒಳ್ಳೇದಿತ್ತು ಮಾತ್ರ, ಕೇಕ್ ಸಾಫ್ಟ್ ಇತ್ತು, ಕೋಲ್ಡ್ ಕೇಕ್. ಹಾಗೆ ಕಟ್ಟಿಂಗ್ ಆಯ್ತು, ಕೇಕ್ ಕಟ್ಟಿಂಗ್ ಆಯ್ತು. ತುಂಬಾ ಟಯರ್ಡ್ ಫೀಲ್ ಆಗ್ತಾ ಇದೆ. ಹಾಗೆ ಒಂದು ಚಿಕ್ಕದಾದಂತಹ ಲಾಗ್ ಇವತ್ತಿದ್ದು. ಇವತ್ತಿನ ಲಾಗ್ನ ಇವತ್ತೇ ಅಂದ್ರೆ ಇನ್ನು ಕಂಟಿನ್ಯೂ ಮಾಡಲ್ಲ, ನಾಳೆ ಕಂಟಿನ್ಯೂ ಮಾಡಲ್ಲ, ಬೇರೆ ಹೊಸ ಲಾಗ್ ಮಾಡ್ತೀನಿ. ಇದನ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ಇವತ್ತು ಬರ್ಬೇಕಿದ್ರೆ ರೋಡ್ ಸೈಡ್ ಅಲ್ಲಿ ಇದು ಇತ್ತು, ಏನ್ ಗೊತ್ತಾ, ಕರಂಡೆ ಪುಲಿ ಅಂತ ಹೇಳ್ತೀವಿ ನಾವು. ಏನ್ ಕನ್ನಡದಲ್ಲಿ ಏನ್ ಹೇಳ್ತಾರೆ ಗೊತ್ತಿಲ್ಲ, ಕರಂಡೆ ಹುಳಿ ಅಂತ ಹೇಳ್ತೀವಿ. ಇದು ಉಪ್ಪಿನಕಾಯಿ ಮಾಡೋದಿಕ್ಕೆ.
ಇದು ರೋಡ್ ಸೈಡ್ ಅಲ್ಲಿ ಮಾರ್ಕೊಂಡಿದ್ರು ಬರ್ಬೇಕಿದ್ರೆ, ಅದನ್ನ ಸ್ವಲ್ಪ ತಗೊಂಡ್ ಬಂದ್ವಿ. ಅರ್ಧ ಕೆಜಿ ತಗೊಂಡ್ ಬಂದ್ವಿ. ಅರ್ಧ ಕೆಜಿಗೆ 100 ರೂಪಾಯಿ, 1 ಕೆಜಿಗೆ 200 ರೂಪಾಯಿ. ಹಾಗಾಗಿ ತಗೊಂಡ್ ಬಂದ್ವಿ. ನನ್ಗೆ ತುಂಬಾ ಇಷ್ಟ. ಇದ್ರಿಂದ ಉಪ್ಪಿನಕಾಯಿ ಮಾಡ್ತೀವಲ್ವಾ, ತುಂಬಾ ಅಂದ್ರೆ ತುಂಬಾ ಇಷ್ಟ ನನ್ಗೆ. ಇನ್ನ ನಾವು ಚಿಕ್ಕವ್ರು ಇರ್ಬೇಕಿದ್ರೆ ನಮ್ಮ ಚಿಕ್ಕಮ್ಮನ ಮನೆಗೆ ಹೋಗ್ತಾ ಇದ್ವಿ ರಜೆ ಟೈಮಲ್ಲೆಲ್ಲ. ಅಲ್ಲಿ ಅವ್ರ ಗುಡ್ಡದಲ್ಲಿ ತುಂಬಾ ಆಗ್ತಾ ಇತ್ತು. ಅದು ಹಣ್ಣಾಗತ್ತೆ ನೋಡಿ, ಈ ತರ ಆಗತ್ತೆ. ಈ ತರ ಕಲರ್ ಬಂದು ನಂತರ ಏನು ತುಂಬಾ ಸಾಫ್ಟ್ ಆಗತ್ತೆ. ಅವಾಗ ನಾವು ಇವಾಗ ಗ್ರೇಪ್ಸ್ ತಿಂತೀವಲ್ವಾ, ಅದೇ ತರ ಆಗತ್ತೆ ಸೇಮ್ ತಿನ್ನೋದಿಕ್ಕೆ. ಅಂದ್ರೆ ಇದು ಹಣ್ಣಲ್ಲ, ಕಲರ್ ಮಾತ್ರ ಚೇಂಜ್ ಆದ್ದು. ಆದ್ರೆ ಇದು ಕಾಯಿ. ಈ ತರ ಆದಾಗ ಹಣ್ಣಾದ್ರೆ ತುಂಬಾ ಸಾಫ್ಟ್ ಆಗತ್ತೆ, ತುಂಬಾನೇ ಟೇಸ್ಟ್ ಇರತ್ತೆ ಮಾತ್ರ. ಸೊ ನಾವ್ ಎಷ್ಟೊಂದು ಕೊಯ್ದು ತಿಂತಾ ಇದ್ದೀವಿ ಅಂತ ಹೇಳಿದ್ರೆ ಗುಡ್ಡ ಪೂರ್ತಿ ಕರಂಡೆ ಹುಳಿ ಇರ್ತಾ ಇತ್ತು. ಇವಾಗ ಇದನ್ನು ಕೂಡ ದುಡ್ಡು ಕೊಟ್ಟು ತಿನ್ನೋ ಪರಿಸ್ಥಿತಿ ಬಂದಿದೆ. ಉಪ್ಪಿನಕಾಯಿ ಹಾಕೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಅರ್ಧ ಕೆಜಿ ತಗೊಂಡ್ ಬಂದಿದೀವಿ. ನನ್ಗಂತೂ ಸಖತ್ ಇಷ್ಟ ಇದ್ರ ಉಪ್ಪಿನಕಾಯಿ ಅಂತ ಹೇಳಿದ್ರೆ. ಇದನ್ನ ಕ್ಲೀನ್ ಮಾಡ್ಬೇಕಷ್ಟೇ, ಕ್ಲೀನ್ ಇಲ್ಲ ಇದು. ರೋಡ್ ಸೈಡ್ ಅಲ್ಲಿ ಇಟ್ಟಿರ್ತಾರಲ್ವಾ, ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಸ್ವಲ್ಪ ಉಗುರು ಬೆಚ್ಚ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಬಿಟ್ಟು ಇದನ್ನ ಈ ರೀತಿ ಒಂದು ಬಟ್ಟೆ ಮೇಲೆ ಹರಡ್ಕೊಂಡಿಟ್ಟಿದ್ದೆ. ಸ್ವಲ್ಪ ಡ್ರೈ ಆದ್ರೆ ಆಮೇಲೆ ಉಪ್ಪು ಹಾಕಿ ಇಡ್ಬೋದು ಅಂತ ಅಂದ್ಬಿಟ್ಟು ಎಲ್ಲ ಕೆಲಸಗಳನ್ನ ಮುಗಿಸಿ ಹಾಗೆ ಉಪ್ಪು ಹಾಕಿ ಇಡೋಣ ಅಂತ ಇವಾಗ ಒಂದು ಗಾಜಿನ ಬಾಟಲ್ ತಗೊಂಡು ಅದಕ್ಕೆ ಹಾಕ್ತಾ ಇದ್ದೀನಿ. ಅದನ್ನ ಚೆನ್ನಾಗಿ ಅಂದ್ರೆ ಜಾಸ್ತಿ ಬಿಸಿನೀರಲ್ಲಿ ವಾಶ್ ಮಾಡ್ಬಾರ್ದು, ಮೆತ್ತಗಾಗತ್ತೆ, ಉಪ್ಪಿನಕಾಯಿ ಹಾಳಾಗತ್ತೆ. ಸ್ವಲ್ಪ ಲೈಟ್ ಉಗುರು ಬೆಚ್ಚಗಿನ ನೀರ್ ಹಾಕ್ಬಿಟ್ಟು ಆಮೇಲೆ ತಣ್ಣಗಿರುವಂತಹ ನೀರು ಹಾಕ್ಬಿಟ್ಟು ಒಂದು 3ರಿಂದ 4 ಸಲ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಡ್ರೈ ಆಗ್ಬೇಕು. ಡ್ರೈ ಆಗಿಲ್ಲ ಅಂತ ಹೇಳಿದ್ರೆ ನೀರಿನ ಪಸೆ ಏನಾದ್ರೂ ಇದ್ರೆ ಇದ್ರಲ್ಲಿ ಹಾಳಾಗತ್ತೆ. ಸೊ ಅದನ್ನ ಇವಾಗ ಒಂದು ಬಾಟಲ್ ನಲ್ಲಿ ಹಾಕ್ಬಿಟ್ಟು ಮೇಲ್ಗಡೆ ಉಪ್ಪು ಹಾಕ್ಬಿಟ್ಟು ಒಂದು 3ರಿಂದ 4 ದಿನ ಹಾಗೆ ಇದನ್ನ ಇಡ್ಬೇಕು. ನಂತರ ಇದಕ್ಕೆ ಏನು ಮಸಾಲೆ ಹಾಕೋದು. ಇನ್ನ ಈ ಟಾಪ್ ಹೊಸದ್ದು ತಗೊಂಡು ನಾನು ಹಾಕಿರ್ಲಿಲ್ಲ, ಇವತ್ತು ಹೇಗೂ ಬರ್ತ್ಡೇ ಅಲ್ವಾ, ಸೊ ಹಾಗಾಗಿ ಇವತ್ತು ಹಾಕೋಣ ಅಂತ ಅಂದ್ಬಿಟ್ಟು ಹಾಗೆ ತೆಗ್ದಿಟ್ಟಿದ್ದೆ. ಇದು ಫ್ಲಿಪ್ಕಾರ್ಟ್ ಇಂದ ತಗೊಂಡಿರುವಂತದ್ದು, 317 ರುಪೀಸ್ ಇದಕ್ಕೆ. ಅಂದ್ರೆ ಮ್ಯಾಕ್ಸಿ ಅಂತ ಹೇಳ್ಬೋದು, ಮ್ಯಾಕ್ಸಿ ಟೈಪ್ ಇದೆ. ಲೈನಿಂಗ್ ಇಲ್ಲ ಒಳಗಡೆ, ಲೈನಿಂಗ್ ಮಾತ್ರ ಇಲ್ಲ. ಆದ್ರೆ ತುಂಬಾ ಚೆನ್ನಾಗಿದೆ ಮಾತ್ರ. ನೆಕ್ ನೋಡ್ತಾ ಇರ್ಬೋದು ನೋಡಿ, ಈ ತರ ವಿ ನೆಕ್ ಅಲ್ಲಿ ಇದೆ. ಹಾಗೆ ಇಲ್ಲಿ ಏನು ಎಲಾಸ್ಟಿಕ್ ಕೊಟ್ಟಿದ್ದಾರೆ. ಎಲಾಸ್ಟಿಕ್ ಕೊಟ್ಟಿರೋದ್ರಿಂದ ಫಿಟ್ಟಿಂಗ್ಸ್ ಎಲ್ಲ ಏನು ಬೇಕು ಅಂತಿಲ್ಲ, ತುಂಬಾ ಕಂಫರ್ಟೇಬಲ್ ಆಗಿದೆ ಮಾತ್ರ. ಹೊರಗಡೆ ಬೇಕಿದ್ರು ಹಾಕೊಂಡು ಹೋಗ್ಬೋದು, ಹಾಗೆ ಮನೇಲಿ ಬೇಕಿದ್ರು ಇದನ್ನ ವೇರ್ ಮಾಡ್ಬೋದು. ಮನೇಲಿ ವೇರ್ ಮಾಡೋದಕ್ಕೆ ಮಾತ್ರ ತುಂಬಾನೇ ಕಂಫರ್ಟೇಬಲ್ ಆಗಿದೆ. ತುಂಬಾ ಕಲರ್ ಅಲ್ಲಿ ಇದೆ, ತುಂಬಾ ಕಲರ್ ಅಲ್ಲಿ ಇದೆ. ಸ್ವಲ್ಪ ಡಿಸೈನ್ ಮಾತ್ರ ಬೇರೆ ಬೇರೆ ತರ ಇರತ್ತೆ ನೋಡಿ. ಈ ತರ ಇಲ್ಲಿ ಈ ತರ ಲೈನ್ಸ್ ಇರತ್ತೆ. ಹೊರಗಡೆ ಹೋಗ್ಬೇಕಿದ್ರೆ ಮಾತ್ರ ಇದಕ್ಕೆ ಪ್ಯಾಂಟ್ ಹಾಕೊಂಡು ಹೋಗ್ಬೇಕಾಗತ್ತೆ. 3/4 ಲೆಗಿನ್ಸ್ ಎಲ್ಲ ಬರುತ್ತಲ್ವಾ, ಸೊ ಅದನ್ನ ಹಾಕೊಂಡು ಹೋಗ್ಬೋದು. ಮನೆಯಲ್ಲಿ ಬೇಕು ಅಂತ ಇಲ್ಲ, ತುಂಬಾ ಕಂಫರ್ಟೇಬಲ್ ಆಗಿರತ್ತೆ. ಸೊ ಯಾರಿಗಾದ್ರೂ ಬೇಕಿದ್ರೆ ನಾನು ಲಿಂಕ್ ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿರ್ತೀರಿ. ಅಂದ್ರೆ ಕೆಲವೊಂದ್ಸಲ ನೀವು ಕೇಳ್ತೀರಿ, ಅದಕ್ಕೋಸ್ಕರ ಇವತ್ತು ಹೇಳ್ತಾ ಇರುವಂತದ್ದು ನಾನು. ಇವತ್ತು ವಿಡಿಯೋ ಮಾಡಿದ್ರೆ ನೆಕ್ಸ್ಟ್ ವಾಪಸ್ ಕೇಳ್ತೀರಿ ಅದೆಲ್ಲಿಂದ ತಗೊಂಡ್ರಿ, ಕರೆಕ್ಟ್ ಡೀಟೇಲ್ ಅದನ್ನ ತೋರಿಸಿ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಹಾಗಾಗಿ ಇವತ್ತೇ ಹೇಗೂ ಹಾಕೊಂಡಿದ್ದೀನಲ್ವಾ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಹಾಗೆ ಇವತ್ತು ನನ್ಗೆ ನನ್ನ ಹಸ್ಬೆಂಡ್ ಕಡೆಯಿಂದ ಎರಡು ಗಿಫ್ಟ್ ಸಿಕ್ಕಿದೆ. ಹೇಗೋ ಮಂಗಳೂರಿಗೆ ಹೋಗಿದ್ದೇವಲ್ವಾ, ಮಂಗಳೂರಿಂದ ತಗೊಳ್ಳೋದಿಕ್ ಆಗಿಲ್ಲ. ಬರ್ಬೇಕಿದ್ರೆ ಬಂಟ್ವಾಳದಲ್ಲಿ ಅಂಚನ್ಸ್ ಶಾಪ್ ಇದೆ ಅಲ್ವಾ, ಸೊ ಅಲ್ಲಿಂದ ತಗೊಂಡಿರುವಂತದ್ದು ಎರಡು dress piece, churidar piece, salwar piece ಅಂತ ಹೇಳ್ತೀವಲ್ವಾ, ಅದು ತೆಗೆದು ಕೊಟ್ಟಿದ್ದಾರೆ. ಇದೊಂದು ನೋಡಿ ವೈಟ್ ಕಲರ್ ಅಲ್ಲಿ ಇದೆ, ಕಾಟನ್ ಪೀಸ್. ಅಲ್ಲಿ ಡಿಸ್ಕೌಂಟ್ ಸೇಲ್ ನಡೀತಾ ಇದೆ. ಒಳ್ಳೊಳ್ಳೆ ಕ್ವಾಲಿಟಿದ್ದು ಬ್ರ್ಯಾಂಡೆಡ್ ಪೀಸ್ಗಳೆಲ್ಲ ಸ್ವಲ್ಪ ಆಫ್ ರೇಟ್ಗೆ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ತಗೊಂಡೆ. ಈ ತರ ಬರುತ್ತೆ, ಈ ಡಿಸೈನ್ ಪೂರ್ತಿ ಮೇಲ್ಗಡೆ ಬರುತ್ತೆ ನೋಡಿ, ಈ ತರ ಇದೆ. ಇನ್ನ ಈ ಕಲರ್ ಅಲ್ಲಿ ಪ್ಯಾಂಟ್ ಇದೆ, ಈ ಕಲರ್ ಅಲ್ಲಿ ಪ್ಯಾಂಟ್ ಇದೆ. ಹಾಗೆ ಇದೇ ಕಲರ್ ಅಲ್ಲಿ ದುಪ್ಪಟ್ಟ ಕೂಡ ಇದೆ, ಸ್ವಲ್ಪ ಡಿಸೈನ್ ಇದೆ ದುಪ್ಪಟ್ಟದಲ್ಲಿ. ಹಾಗೆ ಇನ್ನೊಂದು ಅದಕ್ಕೆ 499 ಆ ಪೀಸಿಗೆ ಸ್ಟಿಚ್ ಮಾಡಿಸ್ಬೇಕಷ್ಟೇ. ಹಾಗೆ ಇನ್ನೊಂದು ಇದು ಬ್ಲ್ಯಾಕ್ ನೋಡಿ, ಇದು ತುಂಬಾ ಚೆನ್ನಾಗಿದೆ ಮಾತ್ರ, ತುಂಬಾ ಇಷ್ಟ ಆಯ್ತು ನನ್ಗೆ. ಈ ತರ ಮಿಡಲ್ ಡಿಸೈನ್ ಸಿಂಪಲ್ ಆಗಿ ಇಲ್ಲಿ ಮಾತ್ರ ಮಿಡಲ್ ಡಿಸೈನ್ ಬರೋದಂತ ಹೇಳಿದ್ರೆ, ಬಂದ ಪೀಸ್ ಅಂತ ಹೇಳಿದ್ರೆ ತುಂಬಾ ಇಷ್ಟ. ಸೊ ಇದು ಕೂಡ ಚೆನ್ನಾಗಿದೆ, ಬ್ಲ್ಯಾಕ್ ಕಲರಿಗೆ ಈ ತರ ಕೊಟ್ಟಿದ್ದಾರೆ ಪ್ಯಾಂಟ್ ಪೀಸ್. ಇದೇ ತರ ದುಪ್ಪಟ್ಟ ಕೂಡ ಇದೆ. ದುಪ್ಪಟ್ಟ ತೋರಿಸ್ತೀನಿ, ಒಳಗಡೆ ಇಟ್ಟಿದ್ದೀನಿ, ತೋರಿಸ್ತೀನಿ ನಾನು. ಇದೇ ತರ ಇದು ಪ್ಯಾಂಟ್ ಪೀಸ್, ಇದು ಸ್ಟಿಚ್ ಮಾಡಿಸ್ಬೇಕು ಅಂತ ಎಲ್ಲ ರೆಡ್ ಕಲರ್ ಲೆಗ್ಗಿನ್ಸ್ ಹಾಕ್ಬೋದು. ಇದು ಕೂಡ ಬ್ಯೂಟಿಫುಲ್ ಆಗಿದೆ ನೋಡಿ. ಈ ತರ ಬರುತ್ತೆ, ಈ ತರ ಮಧ್ಯ ಭಾಗಕ್ಕೆ ಬರುತ್ತೆ ಡಿಸೈನ್, ಈ ತರ ಇದೆ ನೋಡಿ. ಹಾಗೆ ಹಸ್ಬೆಂಡ್ ಕಡೆಯಿಂದ ಎರಡು ಗಿಫ್ಟ್ ಇವತ್ತು ನನಗೆ ಬರ್ತ್ಡೇ ಲೆಕ್ಕದಲ್ಲಿ. ಸಲ್ವಾರ್ ಸೆಟ್ ತಗೋ ಅಂತ ಹೇಳಿದ್ರು, ನಾನು ಬೇಡ ಅಂದ್ರೆ ತುಂಬಾ ಸಲ್ವಾರ್ ಸೆಟ್ ಹಾಕಿದೆ ನಾನು, ಇನ್ನು ಸ್ವಲ್ಪ ಚೇಂಜ್ ಮಾಡೋಣ ಅಂತ ಅಂದ್ಬಿಟ್ಟು ಸ್ಟಿಚ್ ಮಾಡಿಸಿ ಹಾಕಿದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಸ್ಟಿಚ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ತಗೊಂಡಿರುವಂತದ್ದು. ಟೈಮ್ 8:30 ಆಗ್ತಾ ಬಂತು, ಇನ್ನು ಊಟ ಮಾಡ್ಬೇಕಷ್ಟೇ, ಊಟ ಮುಗಿಸ್ಬೇಕು. ಹಾಗೆ ಇವತ್ತಿನ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನ್ ಮಾಡ್ತಾ ಇರುವಂತಹ ವಿಡಿಯೋಗಳು ನಿಮ್ಗೆ ಏನಾದ್ರೂ ಇಷ್ಟ ಆಗ್ತಾ ಇದ್ರೆ ವಿಡಿಯೋಗೊಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿಗೆ ಹೆಚ್ಚೆಚ್ಚು ಶೇರ್ ಮಾಡಿ. ಹಾಗೆ ಹೊಸದಾಗಿ ನನ್ನ ಚಾನೆಲ್ನ ಯಾರಾದ್ರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಅಲ್ಲಿ. ಅಲ್ಲಿ ತನಕ ಎಲ್ಲರೂ ಆರೋಗ್ಯವಾಗಿರಿ. Take care, bye, good night.